ಇವತ್ತು ವಿಶ್ವ ನೃತ್ಯ ದಿನ ಪ್ರತಿ ವರ್ಷ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ವಿಶ್ವ ನೃತ್ಯ ದಿನ ಆಚರಿಸಲಾಗುತ್ತದೆ ನಂಗೆ ಡ್ಯಾನ್ಸ್ ಇಷ್ಟ ರಾಮಾಯಣ ಮತ್ತು ಮಹಾಭಾರತದಲ್ಲಿ ಇದ್ರ ಬಗ್ಗೆ ವಿವರಗಳು ಇದೆ ಯುನೆಸ್ಕೋದ ಇಂಟರ್ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಥಿಯೇಟರ್ಸ್ ನೃತ್ಯ ಸಮಿತಿಯು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಅಂತಾರಾಷ್ಟ್ರೀಯ ನೃತ್ಯ ದಿನವನ್ನು ಆಚರಿಸಲು ನಿರ್ಧರಿಸಿತು ಡ್ಯಾನ್ಸ್ ಮಾಡೋದ್ರಿಂದ ದೇಹಕ್ಕೂ ಒಳ್ಳೆಯದು ಮನಸ್ಸಿಗೂ ಫ್ರಾನ್ಸ್ನ ಪ್ರಸಿದ್ಧ ನೃತ್ಯ ಕಲಾವಿದ ಜೀನ್ ಚಾರ್ಜ್ ನೊವೆರೆ ಅವರು ಸಾವಿರದ ಏಳ್ನೂರ ಇಪ್ಪತ್ತೇಳರ ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಜನಿಸಿದ್ದರು ಹಾಗಾಗಿ ಏಪ್ರಿಲ್ ಇಪ್ಪತ್ತೊಂಬತ್ತನೇ ತಾರೀಕು ಈ ದಿನವನ್ನು ಆಚರಿಸಲಾಗುತ್ತೆ ವೇದಗಳ ಕಾಲದಿಂದ ನೃತ್ಯಕ್ಕೆ ಪ್ರಾಮುಖ್ಯತೆ ಇದೆ ಜನರಿಗೆ ನೃತ್ಯದ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ವಿಶ್ವ ನೃತ್ಯ ದಿನ ಆಚರಿಸಲಾಗುತ್ತೆ ಇದರಿಂದ ದೇಹ ತೂಕ ಆಗುತ್ತೆ ಖಿನ್ನತೆ ಕಡಿಮೆ ಆಗುತ್ತೆ ಸ್ಮರಣ ಶಕ್ತಿ ಹೆಚ್ಚುತ್ತೆ ದೇಹದ ಸಮತೋಲನ ಕಾಪಾಡಲು ಸಹಾಯ ಮಾಡುತ್ತೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ನೃತ್ಯ ಪ್ರಕಾರಗಳು ಇದೆ ಕೇರಳದಲ್ಲಿ ಕೂಚಿಪುಡಿ ಮಣಿಪುರದಲ್ಲಿ ಮಣಿಪುರಿ ಆಂಧ್ರದಲ್ಲಿ ಕೂಚಿಪುಡಿ ಹೀಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ನೃತ್ಯ ನೋಡ್ಬಹುದು ಕರ್ನಾಟಕದಲ್ಲಿ ಕೋಲಾಟ ಡೊಳ್ಳು ಕುಣಿತ ವೀರಗಾಸೆ ನಂದಿಕೋಲು ಕರಡಿ ಕುಣಿತ ಉತ್ತರಿ ಕುಣಿತ ಪ್ರಸಿದ್ಧವಾಗಿದೆ ಭರತನಾಟ್ಯವು ದಕ್ಷಿಣ ಭಾರತದ ಒಂದು ಪಾರಂಪರಿಕ ನೃತ್ಯ ಕಲೆ ಭರತ ಮುನಿಯಿಂದ ನಾಟ್ಯಶಾಸ್ತ್ರ ಕೃತಿಯಲ್ಲಿ ಇದರ ಮೊದಲ ಉಲ್ಲೇಖವಿದೆ ಇದು ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಪ್ರಚಲಿತವಿದೆ ক্্র ম্র ম্র thank <laughs> you